ಹತ್ತು ದಿನದಲ್ಲಿ ಬದಲಾಯಿಸಿ ಹತ್ತು ಸಾವಿರ ರೂಪಾಯಿಗಳನ್ನು ಒಂದು ಲಕ್ಷ ರೂಪಾಯಿ. ಬಿಗ್ ಪ್ಲೇಯರ್ಸ್ ನಿಮಗೆ ತಿಳಿಸಲು ಬಯಸದ ಸೀಕ್ರೆಟ್ ಸ್ಟ್ರಾಟಜಿ ಕಲಿಯಿರಿ. ಸೇರಿಕೊಳ್ಳಿ ನಮ್ಮ ಪೇಡ್ ಟ್ರೇಡಿಂಗ್ ಕೋರ್ಸ್ಗೆ, guaranteed profits or your money back. ಬಹಳ ಖಾಲಿ ಖಾಲಿ ಅನಿಸ್ತಿದೆ ಅಲ್ವಾ? ಇಂಥ ಫ್ಲಾಶಿ ಪ್ರಾಮಿಸಸ್ ದಿನ ನಿಮ್ಮ ಫೀಡ್ನಲ್ಲಿ ಕಾಣಿಸ್ತಿರ್ಬಹುದು. And that's the trap. ಈ ಅನೇಕ ಪೇಡ್ ಟ್ರೇಡಿಂಗ್ ಕೋರ್ಸಸ್ ಬಹಳ ಜಾಣತನದಿಂದ ಮರೆಮಾಚುವ ಸ್ಕ್ಯಾಮ್ಸ್ ಆಗಿವೆ. ಹತ್ತು ಸಾವಿರ, ಐವತ್ತು ಸಾವಿರ, ಕೆಲವೊಮ್ಮೆ ಇದಕ್ಕಿಂತಲೂ ಹೆಚ್ಚು ಚಾರ್ಜ್ ಮಾಡ್ತಾರೆ for so called secret strategies, guaranteed returns ಮತ್ತು ಇನ್ಸೈಡರ್ ಟಿಪ್ಸ್ಗೆ. ಆದ್ರೆ ಯಾವುದೇ ರಿಯಲ್ ಲರ್ನಿಂಗ್ ನಡೆಯೋದಿಲ್ಲ, ಯಾವ ಅಸ್ಲಿ ಟ್ರೇಡಿಂಗ್ ಜಾಣತನ ಕೂಡ. ಬದಲಾಗಿ ಅಲ್ಲಿ ಕೇವಲ ಪೊಳ್ಳು ಭರವಸೆಗಳು ಮಾತ್ರ ಇರುತ್ತೆ, ಯಾವುದೇ ರಿಯಲ್ ವರ್ಲ್ಡ್ ರಿಸಲ್ಟ್ಸ್ ಇರೋದಿಲ್ಲ. ಈ ಮೆಂಟೋರ್ಸ್ ಅಥವಾ ಅಡ್ಮಿನ್ಸ್ ಫ್ಲಾಂಟ್ ಮಾಡ್ತಾರೆ ತಮ್ಮ luxury cars, fake screen shots ಮತ್ತು ಸಕ್ಸೆಸ್ ಸ್ಟೋರೀಸ್. ವಾಸ್ತವದಲ್ಲಿ ಇವುಗಳು ಅನ್ರೆಗ್ಯುಲೇಟೆಡ್ ಎಂಟಿಟೀಸ್ ಆಗಿದ್ದು, ನಿಮ್ಮ ಹಣವನ್ನು ನುಂಗಲು ಯಾವುದೋ ಪಾನ್ಜಿ ಲೈಕ್ ಸ್ಟ್ರಕ್ಚರ್ನಲ್ಲಿ ವಿನ್ಯಾಸಗೊಳಿಸಲಾಗಿರುತ್ತೆ. ಇವುಗಳಲ್ಲಿ ಹೆಚ್ಚಿನವು ರಾತ್ರೋರಾತ್ರಿ ಕೆಲಸ ಮಾಡಿ ನೀವು ಕಷ್ಟಪಟ್ಟು ದುಡಿದು ಗಳಿಸಿ ಉಳಿಸಿದ ಹಣವನ್ನು ಯಾವುದೇ ಸಮಯದಲ್ಲಿ ಲಪಟಾಯಿಸ್ತವೆ. ಹಾಗಾಗಿ ಇಂತಹ ಟಾಲ್ ಕ್ಲೇಮ್ಸ್ ಮಾಡುವ ಕೋರ್ಸ್ನಿಂದ ದೂರ ಇರಿ. ಯಾವಾಗ್ಲೂ ಸೆಬಿ ರಿಜಿಸ್ಟರ್ಡ್ ಇಂಟರ್ಮೀಡಿಯರೀಸ್ ಮೂಲಕ ಮಾತ್ರ ವಿಶ್ವಾಸಾರ್ಹ ಮಾರ್ಗ ಅನುಸರಿಸಿ. ಏಕೆಂದ್ರೆ ಒಂದು ಕೋರ್ಸ್ ಎಕ್ಸ್ಟ್ರಾ ಆರ್ಡಿನರಿ ಸ್ಟ್ರಾಟಜೀಸ್ ಮತ್ತು ರಿಟರ್ನ್ಸ್ನ ಪ್ರಾಮಿಸ್ ಮಾಡ್ತಿದ್ರೆ, ಬಹುಶಃ ಅದೊಂದು ಪರ್ಫೆಕ್ಟ್ ಸ್ಕ್ಯಾಮ್ ಆಗಿರುತ್ತೆ. ಸೆಬಿಯಿಂದ ಹೂಡಿಕೆದಾರರ ಜಾಗೃತಿ ಉಪಕ್ರಮ.